ಡೆಂಗ್ಯೂ ಹರಡದಂತೆ ಕಟ್ಟೆಚ್ಚರ ವಹಿಸಿ ಅಧಿಕಾರಿಗಳಿಗೆ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ ತಾಕೀತು. ಪಟ್ಟಣ ಸೇರಿದಂತೆ ತಾಲೂಕಿನಲ್ಲಿ ಡೆಂಗ್ಯೂ ಹರಡದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತಕ್ಷಣದಿಂದ ಜಾರಿ ತರಬೇಕಿದೆ ಮತ್ತು ಜಾಗೃತಿ ವಹಿಸಬೇಕಿದೆ ಎಂದು ಅಧಿಕಾರಿಗಳಿಗೆ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ತಾಕೀತು ಮಾಡಿದ್ದಾರೆ. ಅವರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ರಾಜ್ಯದೆಲ್ಲೆಡೆಗಳಲ್ಲಿ ಡೆಂಗ್ಯೂ ಜ್ವರ ಬಾಧಿಸುತ್ತಿದ್ದು, ಸಂಬಂಧಿಸಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಎಚ್ಚರಿಕೆ ವಹಿಸಬೇಕು ಎಂದರು. ತಾಲೂಕಾಡಳಿತ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ, ಆರೋಗ್ಯ ಇಲಾಖೆ ಹಾಗೂ ನೈರ್ಮಲ್ಯ ಇಲಾಖಾ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ನಂತರ ಎಲ್ಲ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಂದ ಅಭಿವೃದ್ಧಿ ಕುರಿತು ಅಗತ್ಯ ಮಾಹಿತಿ ಹಾಗೂ ಜಾರಿಯಲ್ಲಿರುವ ಯೋಜನೆಗಳ ಅಂಕಿಅಂಶಗಳನ್ನು ಅಧಿಕಾರಿಗಳಿಂದ ಶಾಸಕರು ಪಡೆದುಕೊಂಡರು. ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ಕುಮಾರ್ ಮಾತನಾಡಿ, ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದು ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಡೆಂಗಿ ಜ್ವರ ತಡೆಗಟ್ಟಲು ಜಿಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ಸೊಳ್ಳೆ ನಿವಾರಕ ಫಾಗಿಂಗ್ ಮಾಡುವಂತೆ ಕ್ರಮ ಜರುಗಿಸಲಾಗಿದೆ ಎಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೈ ರವಿಕುಮಾರ್ ವೇದಿಕೆಯಲ್ಲಿದ್ದರು. ಎಲ್ಲಾ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು. ವಿಜೆ ವೃಷಭೇಂದ್ರ, NKS TV4 news, Kudligi.
ಅಂತ ಎಲ್ಲರಿಗೂ ಪ್ಲೇಟ್ಲೆಟ್ಸ್ ಅನ್ನೋದೊಂದು ತಲೆಯಲ್ಲಿ ಗುಮ್ಮ ಎಲ್ಲರಿಗೂ ಗೊತ್ತು, ಬರ್ತಾ ಇದೆ.
ಹೌದು ಸರ್, ಹೌದು ಸರ್.
ಅದು 10,000ಕ್ಕಿಂತ ಕೆಳಗೆ ಬಂದ್ರೆ ಮಾತ್ರ ಟ್ರಾನ್ಸ್ಫ್ಯೂಷನ್ ಮಾಡಬೇಕು. Normal count is 1.5 to 4 lakhs, ಆಯ್ತಾ? ಆದ್ರೆ 10,000ದವರೆಗೂ ಬರ್ಬೋದಲ್ಲ, ಆಯ್ತಾ? ಅದು ಹೆಂಗೆ ಅಂದ್ರೆ ಈ IPL ಮ್ಯಾಚ್ದು ಒಂದೊಂದು ಬಾಲನ್ನು ಕೌಂಟಿಂಗ್ ಮಾಡ್ತಾರೋ ದಿನ ಪಾಪ ಪೇರೆಂಟ್ಸ್ ಸಂಬಂಧಿಕರು ಇವತ್ತು 1 ಲಕ್ಷ ಇತ್ತು ಸರ್, ಇವತ್ತು 90,000 ಬಂದೈತೆ, 80,000 ಬಂದೈತೆ, 60,000 ಬಂದೈತೆ, ಅವ್ರದ್ದು ಟೆನ್ಷನ್ ಹಂಗೆ ಜಾಸ್ತಿ ಆಗ್ತಾ ಹೋಗ್ತದೆ. ಅದಕ್ಕೆ ಇದು ವೈರಲ್ ಇನ್ಫೆಕ್ಷನ್ ಯಾವುದೇ ಟ್ರೀಟ್ಮೆಂಟ್ ಇರಲ್ಲ, ಸಪೋರ್ಟಿವ್ ಟ್ರೀಟ್ಮೆಂಟ್ ಇರ್ತದೆ. ಸೊ ಪ್ಲೇಟ್ಲೆಟ್ ಕಡಿಮೆ ಆಗೋದ್ರಿಂದ ಏನಾಗ್ತದೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಬೇರೆ ಕಾಯಿಲೆಗಳು ಬರ್ತವೆ.
ಅದರಲ್ಲಿ
ಸೊ ಸೆಕೆಂಡರಿ ಇನ್ಫೆಕ್ಷನ್ಸ್ ಆಗ್ತದೆ. ಅದಕ್ಕೋಸ್ಕರ ನಾವು ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ಬೇಕಾಗ್ತದೆ. ಸುಮಾರು ಸರಿ ಡೋಲೋ ಟ್ರೀಟ್ಮೆಂಟು, ಚೆನ್ನಾಗಿ ಎಳ್ನೀರು ನೀರು ಕುಡಿದ್ರೆ ಅರ್ಧ ಕಾಯಿಲೆಗಳು ಬರೋದಿಲ್ಲ, ಸ್ವಲ್ಪ ಇಮ್ಯುನಿಟಿ ಬಿಲ್ಡಪ್ ಆಗ್ತದೆ. ರೆಗ್ಯುಲರ್ ಆಗಿ CBC count ಒಂದು ಮಾಡ್ಕೊಂಡ್ರೆ ಸರಿ ಹೋಗ್ತದೆ. ಸೊ ಅದಕ್ಕೋಸ್ಕರ ಅಲ್ಲಿ ಪ್ರಾಪರ್ ಕೌನ್ಸಿಲಿಂಗ್ ಆಗಂತ ಕೆಲಸ ಆಗ್ಬೇಕು ಪೇರೆಂಟ್ಸ್ಗೆ. ಮತ್ತೆ PHC ಹಂತದಲ್ಲಿ ಈಗ ಪ್ಲೇಟ್ಲೆಟ್ ಕೌಂಟ್ ಟ್ರಾನ್ಸ್ಫ್ಯೂಷನ್ ಏನ್ ಮಾಡ್ತೀರಿ?
ಟ್ರಾನ್ಸ್ಫ್ಯೂಷನ್ ನಮ್ಮಲ್ಲಿ ಆಗಲ್ಲ ಸರ್. ಡಿಸ್ಟಿಕ್ ಹಾಸ್ಪಿಟ್ಲು ಹೊಸಪೇಟೆ ಅಥವಾ ವಿಮ್ಸ್ ಬಳ್ಳಾರಿಗೆ ರೆಫರ್
ಅಲ್ಲ, ಹಾಸ್ಪಿಟಲ್ ಪ್ರೊವಿಷನ್ ಇದೆ, ಮಾಡ್ತಾ ಇದ್ದಾರೆ,
ಮಾಡ್ತೇವೆ ಸರ್, ಮಾಡ್ತೇವೆ. ಎಲೈಸಾ ಟೆಸ್ಟಿಂಗ್ ಕೂಡ ಹೊಸಪೇಟೆಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ಮುಂಚೆ ನಾವು ಬಳ್ಳಾರಿಗೆ ಸ್ಯಾಂಪಲ್ಸ್ ಕಳಿಸ್ತಾ ಇದ್ವಿ. ಮೊನ್ನೆ 10 ಡೇಸಿಂದ ನಮ್ಗೆ ಅಲ್ಲೇ ವ್ಯವಸ್ಥೆ ಮಾಡ್ಕೊಟ್ಟಿದ್ವಿ.
ಮತ್ತೆ ಮಡಿಕೆಗಳು ಒಡೆದು ಎಲ್ಲಿ ಇರ್ತದೋ ಅಲ್ಲೆಲ್ಲ ನೀರ್ ನಿಂತಿರ್ತದೆ.
ಎಸ್.
ಚರಂಡಿಗಳು ಎಲ್ಲಿ ನೀರು, ವಿಶೇಷ ಕ್ಲೀನ್ ನೀರಲ್ಲಿ ಕೂಡ ಜಾಸ್ತಿ ಬೆಳೀತದೆ. ಸೊ ಅದಕ್ಕೋಸ್ಕರ ಎಲ್ಲೆಲ್ಲಿ ನೀರ್ ನಿಂತಿರ್ತದೋ ಅಲ್ಲೆಲ್ಲ ನೀರ್ ನಿಲ್ದಂತ ಕೆಲಸ ಆಗ್ಬೇಕಾಗಿದೆ. ಸೊ ಸಿಂಪಲ್ ಥಿಂಗು, ಫಾಗಿಂಗು ಎಲ್ಲ ಕಡೆನೂ ಸುಸೂತ್ರ ಹೋಗ್ಬೇಕು. ಚರಂಡಿ ಫಸ್ಟ್ ಕ್ಲೀನ್ ಮಾಡಿ ಫಾಗಿಂಗ್ ಮಾಡ್ಬೇಕು.
ಫಾಗಿಂಗು ಪ್ರತಿ ವಿಲೇಜ್ ಫಾಗಿಂಗ್ ಮಾಡ್ಬೇಕಾ?
ಅಟ್ಲೀಸ್ಟ್ ಅಲ್ಲ, ಕ್ಲೀನ್ ಅಂತೂ ಮಾಡ್ಬೇಕು. ಫಾಗಿಂಗು ಕೂಡ ಪರ್ಮಿಷನ್ ಕೊಡ್ತಾರೆ.
ಅಲ್ಲ, ಜೊತೆಗೆ
ಚರಂಡಿಗಳು ಸ್ವಚ್ಛ ಮಾಡೋದು, ನೀರಿನ ಟ್ಯಾಂಕ್ಗಳು ಸ್ವಚ್ಛ ಮಾಡೋದೆಲ್ಲ ನಿಮ್ ಕೆಲಸ ಮಾಡಿಸ್ಬೇಕು.
ಪಾಸಿಟಿವ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ಕೆಮಿಕಲ್ಲು ನಮ್ಮಲ್ಲಿ ಎಲ್ಲೂ ಸಿಗಲ್ಲ ಸರ್. ಬ್ಯಾಂಗ್ಳೂರಿಂದಾನೇ ಇಷ್ಟ ಅಂತೇಳಿ ಪಾಸಿಟಿವ್ ಬರೋ ರೇಟ್ ಮೇಲೆ ಅವರು ಇಂಡಸ್ಟ್ರಿಯಲ್ ಪೈರಿಟ್ರಿಮ್ ಕೊಡ್ತಾರೆ ಸರ್. ಅದನ್ನೇ ಅವ್ರು ಅಲ್ಲಿಂದನೇ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಇಲ್ಲಿ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತೆ ತಾಲೂಕು ಹಾಸ್ಪಿಟಲ್ ಅಲ್ಲಿ ಎಲ್ಲ ರೀತಿ ಸಿದ್ಧತೆಗಳಾಗಿದಾವ ಪೇಷಂಟ್ಸ್ಗೆ.
ಇದೆ ಸರ್, ಬೆಡ್ಸ್ ಎಲ್ಲ ಅಲಾಟ್ ಇದೆ sir. Total 4, 4, 5 beds PHC ಇದೆ ಸರ್. CHC ಅಲ್ಲಿ 10 ಬೆಡ್, 30 ಬೆಡ್ ಇರುತ್ತೆ, 10 ಬೆಡ್ಸ್ ಅದಕ್ಕಂತಾನೆ ತೆಗೆದಿಟ್ಟಿದೆ ಸರ್. ಸಾರ್ವಜನಿಕ ಆಸ್ಪತ್ರೆಯಲ್ಲಿ 100 ಬೆಡ್ ಅಲ್ಲಿ ಒಂದು ವಾರ್ಡ್ ಇದೆ.
ಎಲ್ಲ PHCಗಳಲ್ಲೂ CBCಗಳು CBC ಎಲ್ಲ ಕಡೆ
ಎಲ್ಲ ಇದೆ ಸರ್, ರನ್ನಿಂಗ್ ಇದೆ. CBC ಇದೆ. ನಮ್ಮಲ್ಲಿ ಇಲ್ಲಿವರೆಗೂ ಕೂಡ್ಲಿಗಿ ತಾಲೂಕಲ್ಲಿ 137 ಬ್ಲಡ್ ಸ್ಯಾಂಪಲ್ಸ್ ನಾವು ಎಲೈಸಾಗೆ ಒಳಪಡಿಸಿದ್ವಿ. ಯಾವುದು ಸ್ಯಾಂಪಲ್ ನಲ್ಲಿ ಕೂಡ ನಮಗೆ ಪಾಸಿಟಿವ್ ಬಂದಿರಲ್ಲ ಸರ್. ಸೊ ಎಲ್ಲ NS ಅನ್ನ ನಾವು ಪಾಸಿಟಿವ್ ಕನ್ಸಿಡರ್ ಮಾಡೋದು.
ಅಲ್ಲೆಲ್ಲ ಒಳ್ಳೆ ಟೀಮ್ ಇದೆ, ಲ್ಯಾಬ್ ಟೆಕ್ನಿಷಿಯನ್ಸ್ ಎಲ್ಲ ಕರೆಕ್ಟ್ ಆಗಿ CBC ಕರೆಕ್ಟಾಗಿ ಮಾಡೋರಿದ್ದಾರೆ.
ಎಲ್ಲ ಇದೆ ಸರ್, ಎಲ್ಲ ಇದೆ. ಗುಡೇಕೋಟೆಯಲ್ಲಿ ಒಂದು ವೇಕೆಂಟ್ ಇತ್ತು ಸರ್. ಅದಕ್ಕೆ ನಾವು ಕೂಡ್ಲಿಗಿಂದ ಡೆಪ್ಯುಟೇಷನ್ ಮಾಡ್ತಾ ಕೊಟ್ಟು 7 ದಿನ ಅಲ್ಲೇ ಕಾರ್ಯನಿರ್ವಹಿಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಕೂಡೇಮಲ್ಲಿ
ಎಲ್ಲೂ ತೊಂದರೆ ಇಲ್ಲ, ಎಲ್ಲ ಕಡೆನೂ ಲ್ಯಾಬ್ ಟೆಸ್ಟ್, ಲ್ಯಾಬ್ ಟೆಕ್ನಿಷಿಯನ್ಸ್ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಬ್ಲಡ್ ಡ್ರಾ ಮಾಡ್ತಾ ಇದ್ದಾರೆ, CBC ಎಲ್ಲ ಕರೆಕ್ಟಾಗಿ ಮಾಡ್ತಾರೆ, cross check ಮಾಡ್ತಾ ಇದ್ದೀರಿ ನೀವು.
ಎಲ್ಲಿ ವೇಕೆಂಟ್ ಇಲ್ಲ ಮಾಡ್ತಾ ಇದ್ದೀವಿ. ಎಸ್ ಸರ್, ಎಸ್ ಸರ್, ಆಗ್ತಾ ಇದೆ. CBC, yes sir, CBC machine working ಇದೆ ಸರ್.
ಯಾಕೆಂದ್ರೆ ಡೆಂಗಿ
ಮತ್ತೆ ನಮ್ಮ 96 ಗ್ರೂಪ್ ಅಲ್ಲಿ ಕೂಡ ಶೇರ್ ಮಾಡ್ತಾ ಇದೆ ಸರ್. ಮೊನ್ನೆ ನಿಮ್ಗಳಿಗೆ ಮೊನ್ನೆ ಮೀಟಿಂಗ್ ಕೂಡ ಹೇಳಿದ್ವಿ, ಅವ್ರು ಕೂಡ ಮಾಡಿ ನನ್ನ ಶೇರ್ ಮಾಡ್ಯಾರ ಸರ್. ನಿಗಲಿಗೆರೆ PDO
ಎಲ್ಲ ಯಾಕಮ್ಮ ಫಾಗಿಂಗ್ ಮಾಡಿಸಿಲ್ಲ ತಮ್ಗೆ?
ಅಂತೇಳಿ ಇದು ಮಾಡಿದ್ವಿ ಸರ್, ಆಕ್ಷನ್ ಪ್ಲಾನ್ ಇಟ್ಕೊಂಡು ಸರ್, ನಾಳೆ ಮಾಡ್ತಾರೆ ಸರ್.
ಅಷ್ಟೊತ್ತಿಗೆ ಮಳೆಗಾಲ ಮುಗಿಯುತ್ತೆ, ಡೆಂಗಿ ಮುಗಿಯುತ್ತೆ.
ಇಲ್ಲ ಸರ್, ನಾಳೆ ಫಾಗಿಂಗ್ ಮಾಡಿಸ್ತೀವಿ.
ಫೈನಾನ್ಸ್ ಆಯ್ತಾ? ಪಕ್ಕದಲ್ಲೆಲ್ಲ ಇಸ್ಕೋಬೇಕು. ದಯಮಾಡಿ ಇಂಥದಕ್ಕೆಲ್ಲ ಕೂತ್ಕೊಳ್ಳಿ, ಇಂಥದಕ್ಕೆಲ್ಲ ದಯಮಾಡಿ ಮುಂದಕ್ಕೆ ಹಾಕಂತ ಉತ್ತರಗಳು ದಯಮಾಡಿ ಕೊಡ್ಬೇಕು. ಇದು ಇಷ್ಟು ಸೀರಿಯಸ್ ಇಶ್ಯೂ ಆಗಿದೆ ರಾಜ್ಯಾದ್ಯಂತ ಡೆಂಗಿ ಜ್ವರ. ನಾವು ಡಾಕ್ಟರ್ ಇದೀವಿ, it is an insult for us. ತಾಲೂಕಿಗೆ ಒಂದು ಅವಮಾನ ಆಗ್ತದೆ ಈ ಡೆಂಗಿ ಜ್ವರದ ಬಗ್ಗೆ ನಾವು ಕಾಳಜಿ ವಹಿಸಲಿಲ್ಲ ಅಂತಂದ್ರೆ. ಇದೆಲ್ಲ ಫಾಗಿಂಗ್ ಎಲ್ಲ ಏನು ದೊಡ್ಡ ವಿಷಯಗಳಲ್ಲ, ಎಲ್ಲ ಇದರಲ್ಲೂ ಇಮಿಡಿಯೇಟ್ ಆಗಿ ಆಗುತ್ತೆ ಮೇಡಮ್. ಈಗ ಇಲ್ಲ ಅಂತಂದ್ರೂ ಮತ್ತೆ ಅದು ಅಲ್ಲ, ಅರ್ಥ ಆಯ್ತು.
ಅದು ಅಮ್ಮನ್ ಕೆರೆ ವಿಲೇಜ್ ಬರುತ್ತೆ ಸರ್, ಕಗ್ಗು ಅಮ್ಮನ್ ಕೆರೆ.
ಅದು ಪಂಚಾಯತಿಯಲ್ಲಿ ಎಲ್ಲ ಊರುಗಳಲ್ಲೂ ಚರಂಡಿಗಳು 100% ಸ್ವಚ್ಛತೆ ಕಾರ್ಯ ಆಗ್ಲೇಬೇಕು. ಎಲ್ಲ PDOಗಳ ಗಮನಕ್ಕೆ ಅದೆಲ್ಲ ಮನೆ ಈಗ ತಾವು ಏನು ಕೊಟ್ಟೂರಲ್ಲಿ ಹೊರಡಿಸಿದ್ರಿ ಆದೇಶ ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ
ಈಗಾಗಲೇ ಅದೇ ಅದು ನಮ್ಮ ಗ್ರಾಮ ನಮ್ಮ ಸ್ವಚ್ಛ ಗ್ರಾಮ ಅಂತ ಈ ಶನಿವಾರ ಮತ್ತು ಪ್ರತಿ ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಸರ್, ಅದನ್ನ ಆರ್ಡರ್ ಮಾಡಿ ತಮ್ಮ ಮೂಲಕ ಇವತ್ತು ಮಾಡ್ತೀವಿ ಸರ್. ಇದು ಮಾನ್ಸೂನ್ ಮುಗಿಯೋವರೆಗೂ ಕೂಡ ನಿರಂತರವಾಗಿ ಕೂಡ ಅದನ್ನ ಕಾರ್ಯಕ್ರಮ ಮಾಡೋದಕ್ಕೆ ತಮ್ಮ ಮೂಲಕ ಈ ಒಂದು ಸಭೆ ಮೂಲಕ ತಮಗೆ PDOಸ್ಗೆ ಡೈರೆಕ್ಷನ್ ಕೊಡ್ತಾ ಇದ್ದೀವಿ ಸರ್.
ಈಗಾಗಲೇ ಮಾಹಿತಿ ಇರ್ಬೋದು, ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ ಅಂತ ಹೇಳ್ಬಿಟ್ಟು ಈಗ ನಾವು ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಪ್ರತಿ ತಿಂಗಳು ಮೊದಲನೇ ಫಸ್ಟ್ ಅಂಡ್ ಥರ್ಡ್ ಸ್ಯಾಟರ್ಡೇನ ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ ಅಂತೇಳಿ ಎಲ್ಲಾ ಒಂದು ಬರ್ತಕ್ಕಂಥ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲಾ ಹಳ್ಳಿಗಳನ್ನ ಚರಂಡಿಗಳು ಮತ್ತೆ
ಸರ್, ಏನೂ ಆಗಿಲ್ಲ ಸರ್, ಅದು ಇಲ್ಲ ಸರ್, ಅದು ಬಂದಿಲ್ಲ ಸರ್.
ಆಗಿಲ್ಲ. ವೆಹಿಕಲ್ಸ್ ಎಲ್ಲ ನಾಲ್ಕು ಬರ್ತಾ ನಾಲ್ಕು ಬರ್ತಾ.
100% ಸಬ್ಸಿಡಿ ಸರ್. ಹೌದು ಸರ್, ನಮ್ಮ ತಾಲೂಕಲ್ಲಿ ಒಟ್ಟು 6 ಡೆಂಗು ಪ್ರಕರಣಗಳಿದೆ ಸರ್.
ಹಾ. ಹಾ.
ಅದರಲ್ಲಿ 7 ಇತ್ತು ಸರ್. ಒಂದು ಪ್ರಕರಣ ತಾಳೆ ಬಸಪುರ ತಾಂಡಕ್ಕೆ ವ್ಯಾಪ್ತಿಗೆ ಬಂದಿದೆ. ಬಂಡೆ ಬಸಪುರ ಬಂದಾಗ ನಾವು ಪರೀಕ್ಷೆ ಮಾಡಿದ್ವಿ ಸರ್. ಅದು ಪಾಸಿಟಿವ್ ಬಂದಾಗ ಅದು ತಾಳೆ ಬಸಪುರ ವ್ಯಾಪ್ತಿ ಬರುತ್ತೆ ಸರ್, ನಮ್ಮ ತಾಲೂಕಿಗೆ ಬರಲ್ಲ. ಈಗ ಒಟ್ಟು 6 ಕೇಸ್ ಇದೆ ಸರ್. 6 ಕೇಸಲ್ಲಿ ಆ ಎಲ್ಲ ಹಳ್ಳಿಗಳಲ್ಲಿ ನಾವು 100 ವಿಲೇಜ್ ಒಂದೊಂದು ಕೇಸ್ ಬಂದಿರೋ ಕಡೆ 100 ಹೌಸಸ್ನ ಸೆಲೆಕ್ಟ್, ಅಲ್ಲಿ ನಿಯರೆಸ್ಟ್ ಅರೌಂಡ್ ಸೆಲೆಕ್ಟ್ ಮಾಡಿ ಇಂಡೋರ್ ಫಾಗಿಂಗ್ ಮಾಡ್ತೀವಿ ಸರ್. ಆ ಇಂಡೋರ್ ಫಾಗಿಂಗ್ ವ್ಯಾಪ್ತಿಯಲ್ಲಿ 6 ಕೇಸಲ್ಲಿ 2 ಗ್ರಾಮ ಪಂಚಾಯತ್ ಅವರು ಮಾಡಿರಲ್ಲ ಸರ್. ಅದನ್ನ ನಾವು ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಮಿಷಿನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿ, ಫಾಗಿಂಗ್ ಮಿಷಿನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಸರ್.
ಫಾಗಿಂಗ್ ಎಲ್ಲ ಕಡೆ ಆಗ್ತಾ ಇದೆಯಲ್ಲ, ಫಾಗಿಂಗು ಎಲ್ಲ ಕಡೆ ಮಾಡ್ತಾ ಇದಾರಲ್ಲ.
ಸರ್, ನಮಗೆ ಕಕ್ಕುಪ್ಪಿ ಮತ್ತೆ ಬಡ್ಲಡ್ಕು ವಿಲೇಜಲ್ಲಿ 2 ತಿಂಗಳಿಂದನೇ ಪಾಸಿಟಿವ್ ಬಂದಿದೆ. ಅದು ಫಾಗಿಂಗ್ ಮಾಡಿರಲ್ಲ, ಮಿಷಿನ್ ಕೊಟ್ಟಿಲ್ಲ ಸರ್.
ಎಲ್ಲಿ ಯಾವ ಕಕ್ಕುಪ್ಪಿ ಮತ್ತೆ
ಬಡಲಡ್ಕು
ಕಕ್ಕುಪ್ಪಿ ಬಡಲಡ್ಕು PDO ಗಮನಕ್ಕಿಲ್ಲ ಮತ್ತೆ ಅವ್ರಿಗೆ.
ಅಲ್ಲ, ಫಾಗಿಂಗ್ ಮಿಷಿನ್ ಇದೆಯಾ ಇಲ್ವಾ ನಮ್ಮ ಹತ್ರ?
ಫಾಗಿಂಗ್ ಮಿಷಿನ್ ಅದು ಬರೋದಿಲ್ಲ ಸರ್, ಹೊಸ ಜಾಗ ಇದು ಮಾಡಿ ಬೇಡ ಅಂತ ನಿಂತ್ಕೊಂಡು
ಮಾಡಕ್ ಕೇಳಿಲ್ಲ.
ಹಾ.
ಸ್ವಚ್ಛತೆ ಎಲ್ಲ ಮಾಡ್ತೀವಿ ಸರ್. ಸಂಡೇ ಕ್ಲೀನ್ ಮಾಡಿಸಿ ಮಾಡ್ತೀವಿ. ಅದೇ ಕಸಗಳೆಲ್ಲ ಕ್ಲೀನ್ ಮಾಡ್ತೀವಿ.
ಏಳೆಂದಲ್ಲ ಜಾಸ್ತಿ ಇರೋದ್ರಿಂದ ಮಾಡ್ಬೇಕಂತ ಹೇಳಿ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಲ್ಲ.
ಫಸ್ಟಿಂದ 100 ಮೀಟರ್ನೇ ಮಾಡಬೇಕು, ಒಂದು ಪಾಸಿಟಿವ್ ಕೇಸ್ ಒಂದ್ ಕಡೆನೇ ಅಂತ ಅವರು
ಲೆಟರ್ ಕೊಟ್ಟಿರ್ತೀವಿ ಸರ್ PDO ಅವ್ರಿಗೆ. ಯಾವಾಗ ಪಾಸಿಟಿವ್ ಬರುತ್ತೋ ನಮ್ಮ ಕಡೆ ಏನಂದ್ರೆ ಮಕ್ಕಳು ಇಲ್ಲ ಸರ್ ಅದರಲ್ಲಿ.
ಕೇಸಸ್ ಅಲ್ಲಿ
ಸರ್ ಮಗು ಒಂದಿದೆ ಸರ್, ಇನ್ನೊಂದು ತುಪ್ಪಕ್ನಳ್ಳಿಯಿಂದ 11 ತಿಂಗಳದ ಒಂದು ಮಗು ಇದೆ, ರಕ್ಷಿತಾ ಅಂತೇಳಿ 9 ತುಪ್ಪಕ್ನಳ್ಳಿ ಇಲ್ಲೇ ಇದೆ.
ಎಲ್ಲಿದ್ದಾರೆ ಅವರು? ಅಲ್ಲ ಅಲ್ಲ,
ಮಕ್ಕಳು ಹಾಸ್ಪಿಟಲ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಬಂದಿದ್ದಾರೆ. ಇಶ್ಯೂ ಏನಂದ್ರೆ sir, yes sir, stable.
all cases are clear.
Issue ಏನಂದ್ರೆ ಅಲ್ಲಿ ಇರ್ತಕ್ಕಂಥ ಸೊಳ್ಳೆಗಳು ಈ ಸೋಂಕಿತರ ಇರೋ ವ್ಯಕ್ತಿಗೆ ಕಚ್ಬಿಟ್ಟು ಬೇರೆಯವ್ರಿಗೆ ನಾರ್ಮಲೈಸ್ ಇರೋ ಪರ್ಸನ್ಸ್ ಕಚ್ಚಿದಾಗ ಸೊ ಅವ್ರಿಗೂ ಹರಡುವಂತ ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಆಗ ನಾವೇನ್ ಮಾಡ್ತೀವಿ, ಫಾಗಿಂಗ್ ಕಂಪಲ್ಸರಿ ಮಾಡ್ಲೇಬೇಕು. ಇಂಡೋರ್ ಫಾಗಿಂಗ್ ಮತ್ತೆ ನಾವು ಔಟ್ಡೋರ್ ಫಾಗಿಂಗ್ ಅಂತ ಎರಡೂದನ್ನು ಮಾಡಿಸ್ತೀವಿ ಸರ್. ಆ ಥರ. ಸೊ ಯಾವಾಗ ನಾವು ಮಾಡದೇ ಇದ್ದಾಗ ಕೇಸಸ್ ರೈಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಇಮಿಡಿಯೇಟ್ಲಿ
ಈಗ ಆರು ಯಾವ ಪಂಚಾಯತಿಲಿದ್ದಾವೆ?
ಸರ್ ಒಂದು ಕಕ್ಕುಪ್ಪಿ, ಬಡಲಡ್ಕು, ಗುಡೇಕೋಟೆ ಒಂದು, ಕೂಡ್ಲಿಗಿ ಒಂದು ಟೌನ್ ಅಲ್ಲಿ ಇದೆ ಸರ್, ತುಪ್ಪಕ್ನಲ್ಲಿ ಒಂದಿದೆ, ಒಂದು ಶಿವಪುರ ಸರ್. ಈ 6 ಕೇಸಸ್ ಅಲ್ಲಿದೆ ಸರ್. ಬೇರೆ ಪಂಚಾಯತಲ್ಲೆಲ್ಲ ಫಾಲೋ ಅಪ್ ಮಾಡಿ ಆಗಿದೆ ಸರ್. ಇವೆರಡು ಅಷ್ಟೇ ಮಾಡಿದೆ.
ಯಾವ ಯಾವ?